ತಾಜಾ ತಾಜಾ ಕಳ್ಳೆಕಾಯಿ, ಗರ್ಮ ಗರಂ ಕಳ್ಳೆಕಾಯಿ, ಬೆಂಗಳೂರು ಕರಗದ ಬಸವನ ಪರಿಸೆಯ ಬಡವರ ಬಾದಾಮಿ ಕಳ್ಳೆಕಾಯಿ, ಕಳ್ಳೆಕಾಯಿ ಕಳ್ಳೆಕಾಯಿ.
ನಮಸ್ಕಾರ ವೀಕ್ಷಕರೇ, ಕಡಲೆ ಕಳ್ಳರ ಬಂಧನ ಎನ್ನುವ ಈ ವಿಶೇಷ ವರದಿಗೆ, ಕ್ರೈಮ್ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಹೇಳ್ತಾರಲ್ಲ ನಮ್ಮ ಕಡೆ ಉತ್ತರ ಕರ್ನಾಟಕ ಹೇಳಿದಾಗ ಬೀಜಕ್ಕೆ ಕಣ್ಣು ಹಾಕಬೇಡಿ ಅಂತೇಳಿ, ಅಂದ್ರೆ ಅದು ಬೇರೆ ಅರ್ಥ ಕೊಡ್ತದೆ. ಇಲ್ಲಿ ಕಡಲೆ ಬೀಜಕ್ಕೆ ಕಳ್ಳರು ಕಣ್ಣು ಹಾಕಿದ್ದಾರೆ. ಅಂದ್ರೆ ಇಲ್ಲಿ ಧಾರವಾಡ ಕರ್ನಾಟಕ ರಾಜ್ಯ ಬೀಜ ನಿಗಮಕ್ಕೆ ಅಲ್ಲಿ ಆ ಮಾರಾಟ ಮಾಡ್ಲಿಕ್ಕೆ ಅಂತ ಹೇಳಿ ಒಂದು ಹದಿಮೂರು ಚೀಲಗಳು ಸುಮಾರು ಏಳೂವರೆ ಕ್ವಿಂಟಲ್ ಐವತ್ತೆರಡು ಸಾವಿರ ರೂಪಾಯಿ ಮೌಲ್ಯದ್ದು ತಂದಿಟ್ಟಿರ್ತಾರೆ. ಅಲ್ಲಿ ಮೂರು ಜನರು ಅಂದ್ರೆ ಈ ಕಡಲೆ ಕಳ್ಳರು ಅರುಣ್ ಮಾಡಂಗೇರಿ ಅಂತ ಹೇಳಿ ನಲವತ್ಮೂರು ವರ್ಷದತ್ತ, ಪ್ರಕಾಶ್ ಹುಬ್ಬಳ್ಳಿ ಅಂತ ಹೇಳಿ, ಹಾಗೆ ಮಂಜುನಾಥ್ ಜಮ್ನಾಳ್ ಅಂತ ಹೇಳಿ ಇವರು ತಗೊಂಡೋಗಿರ್ತಾರೆ. ಅಲ್ಲಿ ಒಂದು ದೂರು ದಾಖಲೆ ಆಗ್ತದೆ ದಯಾನಂದ್ ಶೇಗುಣಶಿ ಅವರ ಠಾಣೆಯಲ್ಲಿ. ಅಲ್ಲಿ ಈ ಪ್ರಶಾಂತ್ ಸಿದ್ದನಗೌಡರು ಅದರ ನೇತೃತ್ವವನ್ನ ವಹಿಸಿರ್ತಾರೆ. ಅಂದ್ರೆ ಈಗ ಎಫ್ ಐ ಆರ್ ಆದ ತಕ್ಷಣ ಇಪ್ಪತ್ನಾಲ್ಕು ತಾಸಿನಲ್ಲೇ ಕಳ್ಳರನ್ನ ಇವರನ್ನ ಬಂಧಿಸಿದ್ದಾರೆ. ಇಲ್ಲಿ ಸುಮಾರು ದ್ವಿಚಕ್ರ ವಾಹನ ಪ್ಲಸ್ ಇವೇನು ಕಳ್ಳತನ ಆಗಿದ್ದ ಮಟೀರಿಯಲ್ ಸೇರಿ ಒಂದು ಪಾಯಿಂಟ್ ಎಂಬತ್ತೆರಡು ಲಕ್ಷ ಅಂದ್ರೆ ಒಂದು ಲಕ್ಷ ಎಂಬತ್ತೆರಡು ಸಾವಿರ ವರ್ತ್ ಆ ವಸ್ತುಗಳನ್ನ ಸೀಸ್ ಮಾಡಿ ಕೋರ್ಟಿಗೆ ದಾಖಲೆಗಳನ್ನ ಸಬ್ಮಿಟ್ ಮಾಡಿದ್ದಾರೆ. ಹೇಳ್ತಾರಲ್ಲ ಈ ತಾಜಾ ತಾಜಾ ಕಡಲೆಕಾಯಿ ಅಂತ ಹೇಳಿ ತಿನ್ಲಿಕ್ಕೆ ಪರವಾಗಿಲ್ಲ, ಪಾಪ ರೈತರು ಕಷ್ಟಪಟ್ಟು ಬೆಳೆದಿದ್ರೆ ಇಲ್ಲಿ ತಗೊಂಡು ಹೋದ್ರೆ ಹೆಂಗೆ? ಇಲ್ಲಿ ಹೇಳ್ತಾರಲ್ಲ ಈ ರೀತಿ ಆ ಕಳ್ಳತನವನ್ನ ಈ ಬೀಜದ ಸಮೇತ ಅಂದ್ರೆ ಸ್ಟಾಪ್ ಮಾಡಿದ್ದಾರೆ, ಬೀಜದ ಸಮೇತ ಹಿಡಿದಿದ್ದಾರೆ ಅಂತಂದ್ರೆ ಒಂದಿಷ್ಟು ಕಳ್ಳರು ಎಚ್ಚೆತ್ಕೋಬೇಕು. ಯಾಕಂದ್ರೆ ಕಷ್ಟಪಟ್ಟಿದ್ದ ದುಡಿಮೆ ಏನಿರ್ತದಲ್ಲ ಎಲ್ಲೂ ಅಲ್ಲಿ ಹುಸಿ ಹೋಗಂಗಿಲ್ಲ ಅನ್ಲಿಕ್ಕೆ ಈ ಇಪ್ಪತ್ನಾಲ್ಕು ತಾಸಿನಲ್ಲೇ ಹಿಡಿದಿರುವ ಈ ಪ್ರಕರಣ ನೀವು ನೋಡ್ಬೋದು. ನಮಸ್ಕಾರ.
ತಾಜಾ ತಾಜಾ ಕಳ್ಳೆಕಾಯಿ, ಗರ್ಮ ಗರಂ ಕಳ್ಳೆಕಾಯಿ, ಬೆಂಗಳೂರು ಕರಗದ ಬಸವನ ಪರಿಸೆಯ ಬಡವರ ಬಾದಾಮಿ ಕಳ್ಳೆಕಾಯಿ, ಕಳ್ಳೆಕಾಯಿ ಕಳ್ಳೆಕಾಯಿ.
ಎಲ್ಲ ಇಲ್ಲೇ ಚೆಲ್ಲರ್ಬೇಕು ಕಾಲಾಗ. ಒಂದು ಅರ್ಬಿ ಅರ್ಬಿ ಹಾಕ, ಅರ್ಬಿ ಇಲ್ಲ ಹಾಳೆ ಪೇಪರ್ ಹಾಕ. ಭಾಳ ಚೆಲ್ಲ ಗೋಳೆ ಮಾಡ್ತಾರೆ.
ಇಲ್ಲಿ ಇಲ್ಲಿ.
ಇದು ಸರ್ ಸೀಡ್ಸ್ ರೀ, ಹಳ್ಳಿ ಅವ್ರಿಗೆ ಕೊಡು ಸರ್.
ಬೀಜದ ಗೊಬ್ಬರ ಕಮ್ಮಿ ಸರ್. ಐವತ್ತು ಕೆಜಿ ಪ್ಯಾಕೆಟ್ ಮಾಡ್ಕೊಂಡು ಮಾಡ್ತಾರೆ ಸರ್, ಕೆಮಿಕಲ್ ಹಾಕಿ. ಇನ್ನೊಂದು ಇನ್ನೊಂದು ಚೂರು. ಏ ರವಿನ, ಇಲ್ಲಿ ಬಾ, ಇಲ್ಲಿ ಖಾಲಿ ಐತ್ ಬಾರು.
ಮೊದಲು ಗಾಡಿ ತೆಗೆದಿಡ್ರ, ಆಮೇಲೆ.
ಪೇಪರ್ ಹಾಕಿ ಅದು ಆರಿಸ್ಬೇಕು ಹುಡುಗ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.